Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಾರಾಹಿ ದೇವಿಯ ಆಶೀರ್ವಾದ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಇದೇ ಅಕ್ಟೋಬರ್ ಎರಡನೇ ತಾರೀಕು ಗುರುವಾರ ನಮಗೆ ವಿಜಯದಶಮಿ. ವಿಜಯದಶಮಿಯ ದಿನ ಏನೆಲ್ಲ ಮಾಡ್ಕೊಳ್ಬೇಕು, ಆ ಸ್ನಾನದ ನೀರಿಗೆ ಇದೊಂದು ವಸ್ತುವನ್ನು ಹಾಕಿ ಸ್ನಾನ ಮಾಡೋದ್ರಿಂದ ಹಾಗೂ ನಾವು ಕೆಲವೊಂದು ಪರಿಹಾರಗಳು ಸಣ್ಣದಾಗಿ ಇರುತ್ತೆ, ಅದು ವರ್ಷ ಪೂರ್ತಿ ನಮಗೆ ಸುಖ ಶಾಂತಿ ಸಮೃದ್ಧಿ ಅನ್ನೋದು ತಂದುಕೊಡುತ್ತೆ. ದುರ್ಗಾದೇವಿ ನೋಡಿ ಈ ಒಂಬತ್ತು ದಿನಗಳು ಕೂಡ ರಾಕ್ಷಸರನ್ನು ಯುದ್ಧ ಮಾಡಿ ಸಂಹಾರ ಮಾಡಿ ಆ ಒಂಬತ್ತು ದಿನಗಳು ಕೂಡ ತಾಯಿ ರಾತ್ರಿ ಹಗಲು ಅನ್ನೋದೇ ಯುದ್ಧವನ್ನು ಮಾಡಿರುವಂಥದ್ದು. ಈ ದಿನ ಜಯಶೀಲರಾಗಿ ಬಂದಿರುವಂಥ ದಿನ ಇದು. ಮನುಷ್ಯರಿಗೂ ಕೂಡ ತುಂಬ ಹತ್ತಿರವಾಗಿರುವಂಥದ್ದು. ಇದನ್ನು ನಾವುಗಳು ಕೂಡ ನಮ್ಮ ಜೀವನಕ್ಕೆ ಇದನ್ನು ಅಪ್ಲೈ ಮಾಡಿಕೊಂಡಾಗ ಯಾವ ಥರ ಇರುತ್ತೆ, ನಮ್ಮ ಒಂದು ದುರ್ಬುದ್ಧಿ ಏನಿರುತ್ತೆ. ತುಂಬ ಜನಕ್ಕೆ ಒಂದು ಕೆಲವೊಂದು ಅಭ್ಯಾಸಗಳು ಅನ್ನೋದಿರುತ್ತೆ, ಅಹಮ್ಮಿಂದ ಹಿಡಿದು ಅದು ನಮ್ಮ ಜೀವನಕ್ಕೆ ಹಾನಿಕಾರಕ ಅಂತ ಹೇಳ್ತೀವಿ ನೋಡಿ. ಆ ಥರ ಇರುವಂಥದ್ದನ್ನು ನಾವು ಈ ಒಂಬತ್ತು ದಿನಗಳಲ್ಲಿ ಬಿಡಬೇಕಾಗುತ್ತೆ. ಯಾವುದೆಲ್ಲ ನಮಗೆ ಇರುತ್ತೆ ನೋಡಿ, ಅದನ್ನು ಬಿಟ್ಟು ಒಳ್ಳೆಯ ಅಭ್ಯಾಸಗಳನ್ನು ಕಲಿಸ್ಕೊಂಡು ಕಲ್ತ್ಕೊಂಡು ನಾವು ಮುಂದೆ ಸಾಗೋದಕ್ಕೆ ಇದು ಸಹಾಯಕ್ಕೆ ಬರುತ್ತೆ. ಈ ರೀತಿ ಮಾಡಿಕೊಂಡಾದಮೇಲೆ ನಾವು ಪರಿಹಾರಗಳನ್ನು ನೋಡಿ ನಿಮ್ಮ ಶಕ್ತಿಯ ಅನುಸಾರ ದೇವರ ಪೂಜೆಯನ್ನು ಮಾಡಿಕೊಳ್ಳುವಂಥದ್ದು ಹಾಗೂ ಈ ಸ್ನಾನಕ್ಕೆ ಮಾತ್ರ ಮುಖ್ಯವಾಗಿ, ಯಾಕಂದರೆ ವಿಜಯದಶಮಿಯ ದಿನ ಮಾಡುವಂಥ ಸ್ನಾನ ಹಾಗೂ ಆ ಸ್ನಾನದ ನೀರಿನಲ್ಲಿ ಈ ವಸ್ತುಗಳು ಅನ್ನೋದು ಅಷ್ಟೊಂದು ಶಕ್ತಿ ಅನ್ನೋದು ತುಂಬಿರುತ್ತೆ ಸ್ನೇಹಿತರೆ. ಈ ಕೆಲವೊಂದು ವಸ್ತುಗಳನ್ನು ನಾವು ನಮಗೆ ಗೊತ್ತೋ ಗೊತ್ತಿಲ್ಲದೋ ತಗೊಂಡು ಬಂದುಬಿಡ್ತೀವಿ. ಆದರೆ ವಿಜಯದಶಮಿಯ ದಿನ ತಪ್ಪದೆ ನೀವು ಕೆಲವೊಂದು ವಸ್ತುಗಳನ್ನು ಮನೆಗೆ ಕೊಂಡ್ಕೊಂಡು ಬರಬೇಡಿ. ಆ ವಸ್ತುಗಳನ್ನು ನಾವು ತಗೊಂಡು ಬಂದಾಗ ಏನಾಗುತ್ತೆ ಅಂದರೆ ಕಷ್ಟಗಳು ಕೂಡ ನಮ್ಮ ಜೊತೆನೇ, ದರಿದ್ರ ಕೂಡ ನಮ್ಮ ಜೊತೆನೇ ಬಂದುಬಿಡುತ್ತೆ. ತುಂಬ ಜನ ಮಾಡುವಂಥ ತಪ್ಪುಗಳು ಇದೇ ಆಗಿರುತ್ತೆ. ನಾವು ಯಾವುದೊಂದು ತಿಥಿ ವಾರಗಳು ಆ ದಿನ ಏನು ಮಾಡಬೇಕು ಏನು ಮಾಡಬಾರ್ದು ಅನ್ನೋದ್ರ ಬಗ್ಗೆ ತಿಳ್ಕೊಂಡಾಗ ತುಂಬಾ ಸುಲಭವಾಗಿ ನಮ್ಮ ಜೀವನ ಸುಖದಾಯಕವಾಗಿರುತ್ತೆ. ಎಷ್ಟೋ ಜನಕ್ಕೆ ಕೆಲವೊಂದು ಗೊತ್ತಿರೋದಿಲ್ಲ, ಆ ವಸ್ತುಗಳನ್ನು ನಾವು ತಗೊಂಡು ಬಂದುಬಿಟ್ಟಿರ್ತೀವಿ, ಅನ್ಎಕ್ಸ್ಪೆಕ್ಟೆಡಾಗಿ ತಗೊಂಡು ಬಂದುಬಿಡ್ತೀವಿ. ಆಗ ಸಮಸ್ಯೆಗಳಿಗೆ ನಾವು ಗುರಿಯಾಗ್ಬಿಡ್ತೀವಿ. ಆ ವಸ್ತುಗಳು ಯಾವುದ್ಯಾವುದು ಇಲ್ಲೇ ಇದೆ ನೋಡಿ. ನೀವು ಹುಣಸೆ ಹಣ್ಣು ಹಾಗೂ ಖಾರದ ಪುಡಿ, ಚಿಲ್ಲಿ ಪೌಡರು, ಸಾಸಿವೆ, ಎಣ್ಣೆ ಹಾಗೂ ಲೆಮೆನ್ನು ಇದನ್ನು ತಗೊಂಡು ಬರೋದಕ್ಕೆ ಹೋಗಬೇಡಿ ವಿಜಯದಶಮಿಯ ದಿನ. ಈ ವಸ್ತುಗಳು ತಗೊಂಡು ಬರೋದ್ರಿಂದ ನಮಗೆ ಆ ದರಿದ್ರ ಅನ್ನೋದು ಜೊತೆಯಲ್ಲೇ ಬರುತ್ತೆ, ಕಷ್ಟಗಳು ಅನ್ನೋದು ಜಾಸ್ತಿ ಬರುತ್ತೆ. ತುಂಬ ಜನ ಆ ವರ್ಷ ಪೂರ್ತಿ ಏನೋ ಒಂದು ಕಣ್ಣೀರು ಹಾಕಬೇಕಾಗಿರುತ್ತೆ. ಅದಕ್ಕೋಸ್ಕರ ಏನು ನಮಗೆ ಈ ವಸ್ತುಗಳಲ್ಲಿ ಆ ಒಂದು ಇದಿದೆ ತಗೊಂಡು ಬರಲೇಬೇಕು ಅನ್ನೋದಿದ್ರೆ ಒಂದಿನ ಮುಂಚೆನೇ ನೀವು ತಗೊಂಡು ಬಂದುಬಿಡಿ, ಇಲ್ಲಾಂದರೆ ಒಂದಿನ ಸ್ಕಿಪ್ ಮಾಡಿ ಈ ದಿನ. ಇನ್ನು ತಗೊಂಡು ಬರುವಂಥ ವಸ್ತುಗಳು ಕೂಡ ಇದೆ, ಯಾಕಂದರೆ ಆ ವಸ್ತುಗಳು ಕೂಡ ಪುಟ್ಟದಾಗೇ ಇರುತ್ತೆ. ಅದನ್ನು ತಗೊಂಡು ಬರೋದ್ರಿಂದ ಲಕ್ಷ್ಮೀದೇವಿಯ ಆಶೀರ್ವಾದ, ದುರ್ಗಮ್ಮನ ಆಶೀರ್ವಾದ ಅನ್ನೋದು ನಮಗೆ ಸದಾಕಾಲ ಸಿಗುತ್ತೆ. ಲಕ್ಷ್ಮೀದೇವಿ ಅಂದರೆ ಎಲ್ರಿಗೂ ಕೂಡ ದುಡ್ಡು ಅನ್ನೋದು ಮಾತ್ರ ಒಂದು ಮೈಂಡಲ್ಲಿರುತ್ತೆ. ಆಸ್ತಿ, ಅಂತಸ್ತು, ಸಿರಿ, ಸಂಪತ್ತು, ಐಶ್ವರ್ಯ, ಆರೋಗ್ಯ ಪ್ರತಿಯೊಂದನ್ನು ಕೊಡುವಂಥದ್ದು. ದುರ್ಗಾದೇವಿ ಬಂದು ನಮ್ಮ ಕಷ್ಟಗಳನ್ನು ನಿವಾರಣೆ ಮಾಡುವಂಥದ್ದು, ಶತ್ರುಗಳನ್ನು ದೂರ ಸರಿಯುವಂಥದ್ದು, ಧೈರ್ಯ ಕೊಡುವಂಥದ್ದು ದುರ್ಗಾದೇವಿ ಅಂದರೆ. ಅದಕ್ಕೋಸ್ಕರ ನೋಡಿ, ಅರಿಶಿಣ ಅನ್ನೋದು ಲಕ್ಷ್ಮೀದೇವಿಗೂ ಪ್ರೀತಿಕರ, ದುರ್ಗಾದೇವಿಗೂ ಕೂಡ ಪ್ರೀತಿಕರ. ತಗೊಂಡು ಬನ್ನಿ, ಒಂದು ಚಿಕ್ಕ ಪ್ಯಾಕೆಟ್ ಆದರೂ ಅರಿಶಿಣವನ್ನು ತಗೊಂಡು ಬನ್ನಿ. ಅದೇನ ಕಲ್ಲುಪ್ಪು ತಗೊಂಡು ಬರೋದು ಕೂಡ ಮನೆಗೆ ಶ್ರೇಯಸ್ಕರ, ಅಭಿವೃದ್ಧಿಯ ಸಂಕೇತ. ಏಲಕ್ಕಿಗಳನ್ನು ತಗೊಂಡು ಬನ್ನಿ, ನಿಮ್ಮಿಷ್ಟ. ಇದರಲ್ಲಿ ನಿಮಗೆ ಯಾವುದು ಸಾಧ್ಯ ಆಗುತ್ತೋ ಅದನ್ನು ಒಂದಾದರೂ ತಗೊಂಡು ಬರಬಹುದು. ಮೂರು ತಗೊಂಡು ಬರಬೇಕು ಅನ್ನೋದೇನೂ ಇಲ್ಲ. ಇದರಲ್ಲಿ ಯಾವುದು ನಿಮಗೆ ಆ ಒಂದು ಮನೆಗೆ ಬೇಕಾಗಿರುತ್ತೆ ತಗೊಂಡು ಬಂದು ಸ್ವಲ್ಪ ಸಮಯ ದೇವ್ರ ಮನೆಯಲ್ಲಿಟ್ಟು ಕೇಳಿಕೊಂಡು ಪ್ರಾರ್ಥನೆ ಮಾಡಿಕೊಂಡು ನಮಗಿರುವ ಕಷ್ಟಗಳನ್ನು ದೂರ ಮಾಡು ತಾಯಿ ಅಂತಂದ್ಬಿಟ್ಟು ನಮಸ್ಕಾರ ಮಾಡಿ ಅದನ್ನು ನೀವು ಮತ್ತೆ ಉಪಯೋಗ ಪಡಿಸ್ಕೊಳ್ಬಹುದು. ಇನ್ನು ಸ್ನಾನದ ನೀರಿಗೆ ಸ್ನೇಹಿತರೆ, ನಮ್ಮ ಮನೆಯಲ್ಲಿ ನಾವು ಕಲ್ಲುಪ್ಪು ಅನ್ನೋದು ಪ್ರತಿಯೊಬ್ಬರಿಗೂ ಇದ್ದೇ ಇರುತ್ತೆ. ಸ್ವಲ್ಪ ಕಲ್ಲುಪ್ಪನ್ನು ಹಾಕ್ಕೊಳ್ಳಿ, ಬೇವಿನ ಎಲೆಗಳನ್ನು ಸ್ವಲ್ಪ ಹಾಕ್ಕೊಳ್ಳಿ, ಶಮಿ ಎಲೆಗಳನ್ನು ಸ್ವಲ್ಪ ಹಾಕ್ಕೊಳ್ಳಿ. ಈ ದಿನ ಶಮಿ ಗಿಡಕ್ಕೆ ನಮಸ್ಕಾರ ಮಾಡೋದು, ಶಮಿ ಗಿಡಿಯ ಗಿಡದ ಎಲೆಗಳನ್ನು ತಗೊಂಡು ಬಂದು ದೀಪಾರಾಧನೆ ಮಾಡೋದು, ದೀಪ ಹಚ್ಚೋದು ತುಂಬಾ ಒಳ್ಳೆಯದು. ದುರ್ಗಾದೇವಿಯ ಆಶೀರ್ವಾದ ಅನ್ನೋದು ನಿಜವಾಗ್ಲೂ ಅವ್ರ ಮೇಲೆ ಇರುತ್ತೆ. ಅದನ್ನು ತಗೊಂಡು ಬಂದು ನಾವು ವೀಳ್ಯದೆಲೆ ಮೇಲೆ ಇಟ್ಟು ಕೂಡ ಮಾಡ್ಕೊಳ್ಬಹುದು, ಅಥವಾ ಒಂದು ಪ್ಲೇಟನ್ನು ಅರೇಂಜ್ ಮಾಡಿಕೊಂಡು ಪ್ಲೇಟ್ ಮೇಲೆ ಶಮಿ ಎಲೆಗಳನ್ನು ಇಟ್ಟು ಅದರ ಮೇಲೆ ದೀಪ ಹಚ್ಚೋದ್ರಿಂದ ಇಷ್ಟಾರ್ಥಗಳು ನೆರವೇರುತ್ತೆ, ಕಷ್ಟಗಳು ಅನ್ನೋದು ದೂರ ಆಗುತ್ತೆ. ಸ್ನಾನದ ನೀರಿಗೆ ಎಲ್ರಿಗೂ ಕೂಡ ಶಮಿ ಎಲೆಗಳು ಸಿಗೋದಿಲ್ಲ. ಅದಿಲ್ಲ ಅಂತ ಹೇಳಿದ್ರೆ ನೀವು ಬೇವಿನ ಎಲೆಗಳನ್ನು ಸ್ವಲ್ಪ ಹಾಕ್ಕೊಳ್ಳಿ, ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ಳಿ. ಯಾಕಂದರೆ ಇದೆಲ್ಲವೂ ನಮಗೆ ಸಿಗುವಂಥದ್ದೇ. ಶಮಿ ಗಿಡದ ಎಲೆಗಳು ಸಿಗಲಿಲ್ಲ ಅಂದರೂ ಇದನ್ನು ನೀವು ಯೂಸ್ ಮಾಡ್ಕೊಳ್ಬಹುದು. ಈ ಥರ ಮಾಡಿಕೊಂಡಾಗ ನಮ್ಮ ದೇಹದ ಮೇಲೆ ಇರುವಂಥ ದರಿದ್ರವೂ ಕೂಡ ದೂರ ಆಗುತ್ತೆ, ಆರೋಗ್ಯವಾಗಿರ್ತೀವಿ ಹಾಗೂ ಧೈರ್ಯ, ಆತ್ಮಸ್ಥೈರ್ಯ ಅನ್ನೋದು ಆ ತಾಯಿ ನಮಗೆ ಎಲ್ಲ ರೀತಿಯಲ್ಲೂ ಕೊಡ್ತಾಳೆ. ಇನ್ನು ಮುಖ್ಯವಾಗಿ ಸ್ನೇಹಿತರೆ, ಹಬ್ಬಗಳು ಅಂತ ಬಂದಾಗ ನಮಗೆ ಮಾತ್ರನೇ ನಾವು ತಿಂದ್ಕೊಂಡು ಚೆನ್ನಾಗಿರಬೇಕು, ಖುಷಿಯಾಗಿರಬೇಕು ಅಂತ ನಾವು ಅಂದ್ಕೊಳ್ತೀವಿ. ನಮಗೂ ನಾವು ಚೆನ್ನಾಗಿರಬೇಕು ಅಂತ ಬಯಸ್ತೀವಿ ಅನ್ನೋದಾದರೆ ಯಾರಿಗಾದರೂ ತುಂಬ ನಿರ್ಗತಿಕರಿಗೆ ಅದು ವಸ್ತುಗಳು ಅವಶ್ಯಕತೆ ಇರುತ್ತೆ, ಅದು ಯಾವುದೇ ಆಗಿರಬಹುದು. ಆ ದಿನ ನೀವು ಏನೇ ದಾನ ಮಾಡಿದ್ರೂ ಕೂಡ ವರ್ಷ ತಿರುಗುವಷ್ಟರಲ್ಲಿ ನಿಮಗಿರುವ ಕಷ್ಟ ಕಾರ್ಪಣ್ಯಗಳೆಲ್ಲ ದೂರ ಆಗುತ್ತೆ. ಯಾಕಂದರೆ ಈ ರೀತಿ ನಾವು ಆ ದಾನ ಮಾಡಿದಾಗ ಅವರ ಮನಸ್ಸು ತುಂಬಿ ಬರುತ್ತೆ, ಅವರ ಆರೈಕೆಗಳು, ಅವರ ಬ್ಲೆಸ್ಸಿಂಗು, ಅದು ನಿಜವಾಗ್ಲೂ ದೇವರು ಕೊಟ್ಟಷ್ಟು ಆಶೀರ್ವಾದ ಅನ್ನೋದು ನಮ್ಗೆ ಸಿಗುತ್ತೆ. ಈ ರೀತಿ ನೀವು ಮಾಡಿ. ಹಸು ಏನಾದರೂ ಕಾಣಿಸಿದ್ರೆ ಈ ದಿನ ತಪ್ಪದೆ, ಯಾಕಂದರೆ ವಿಜಯದಶಮಿಯ ದಿನ ಹಸುವಿಗೆ ಕೆಲವೊಂದು ವಸ್ತುಗಳಿದೆ, ಅವುಗಳನ್ನು ತಿನ್ನಿಸಿದ್ರೆ ನಾವು ಏನು ಅಂದುಕೊಂಡ್ಲಿ ಬಿಡಲಿ ಆ ಕಾರ್ಯಗಳು ಅನ್ನೋದು ನೆರವೇರಿಸ್ಕೊಡುತ್ತೆ. ಯಾಕಂದರೆ ಗೋಮಾತೆಗೆ ನಾವು ಈ ವಸ್ತುಗಳನ್ನು ತಿನ್ನಿಸೋದ್ರಿಂದ ಆ ಸುಖ ಶಾಂತಿ ಅನ್ನೋದು ಜಾಸ್ತಿ ನೆಲೆಸುವಂತೆ ಮಾಡುತ್ತೆ. ಹುರುಳಿ ಕಾಳನ್ನು ನೆನೆಸ್ಬಿಟ್ಟು ಸ್ವಲ್ಪ ತಿನ್ನಿಸಬಹುದು. ಇದನ್ನೆಲ್ಲ ನಾವು ಕೆ ಜಿ ಗಟ್ಟಲೆ ತಗೊಂಡು ಬರಬೇಕು ಅಂತ ಏನೂ ಇಲ್ಲ, ಸ್ವಲ್ಪ ಸ್ವಲ್ಪ ತಗೊಂಡು ಬಂದರೂ ಸಾಕು. ಹೆಸರು ಬೇಳೆಯನ್ನು, ಹೆಸರು ಕಾಳನ್ನು, ಅಥವಾ ನೀವು ಹುರುಳಿ ಕಾಳು ಅಂತ ಹೇಳಿದೆ, ಕಡಲೆಕಾಳನ್ನು ನೆನೆಸ್ಬಿಟ್ಟು, ಇಲ್ಲಾಂದರೆ ಯಾವುದೇ ಒಂದು ಸೊಪ್ಪು ತರಕಾರಿ ಏನೇ ಆಗಿರಬಹುದು, ಇವುಗಳನ್ನು ತಿನ್ನಿಸೋದ್ರಿಂದ ಗೋಮಾತೆಯ ಆಶೀರ್ವಾದ ಅನ್ನೋದು ಸಿಗುತ್ತೆ. ಈ ರೀತಿಯಾದಂಥ ಬದಲಾವಣೆಗಳನ್ನು ವಿಜಯದಶಮಿಯ ದಿನ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.